ನಮಸ್ಕಾರ, ವಿಡಿಯೋ ನೋಡುವಂಥ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ಹೇಳ್ಕೊಡ್ತಾ ಇದ್ದೇನೆ ಅಂದರೆ, ಯಾಕೆಂದರೆ 2 ದಿನಗಳ ಹಿಂದೆನೂ ಕೂಡ ನೀವು ಕೇಳ್ತಾ ಇದ್ರೆ SSLC result ಬಿಡ್ತಾ ಇದ್ದಾರೆ, ಅದನ್ನು ಚೆಕ್ ಮಾಡಬೇಕು ಅಂತೇಳಿ. ನಿನ್ನೆ ದಿನ ಕೂಡ ಬಹಳಷ್ಟು ಜನ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಕೂಡ ಫೋನ್ ಮಾಡಿದರು, ಕಮೆಂಟ್ಸನ್ನು ಮಾಡಿದರು, ಮತ್ತು ಆಜು ಬಾಜು ಇರೋರು ಎಲ್ಲರೂ ಕೇಳಕತ್ತಿದ್ರು, ಸರ್ SSLC result ಬಿಟ್ಟಿದ್ದಾರೆ, ನಮಗೆ ನೋಡ್ಕೊಡಿ ಸರ್, ನಮ್ಮ ಮೊಬೈಲಲ್ಲಿ ಓಪನ್ ಆಗ್ತಾ ಇಲ್ಲ, ಏನು ಮಾಡಬೇಕು? ಯಾಕಂದ್ರೆ ಬಹಳಷ್ಟು ಮಂದಿ ಕೇಳತ್ತಿದ್ರು, ಸರ್ ನಮ್ಮ ಮಕ್ಕಳ ಒಂದು SSLC result ನೋಡಬೇಕಾಗಿದೆ, ರಿಸಲ್ಟ್ ಬಿಟ್ಟಿದ್ದಾರೆ, ಬಟ್ ನಮ್ಮ ಒಂದು ಮೊಬೈಲಲ್ಲಿ ಓಪನ್ ಆಗ್ತಾ ಇಲ್ಲ ಸರ್, ನಾವು ಏನು ಮಾಡ್ಬೇಕಂತೇಳಿ. ನಿನ್ನೆ ಬಹಳಷ್ಟು ಜನ ಏನಾಗಿತ್ತು ಅಂದರೆ ಒಂದು ಗೊಂದಲದಲ್ಲಿ ಕೂಡ ಇದ್ರು. ಯಾಕಂದ್ರೆ ಸುಮ್ಮನೆ ಯಾವುದೋ ಒಂದು ವೆಬ್ಸೈಟ್ ಆಗಿರ್ಬೋದು, ಮತ್ತೆ ಯಾವುದೋ ಒಂದು ಫೇಸ್ಬುಕ್ ಆಗಿರ್ಬೋದು, ಯಾವುದೋ ಒಂದು ಕಡೆ ನಾವು ಮಾಹಿತಿಯನ್ನು ನೋಡ್ಕೊಂಡು ಏನಾಗ್ಬಿಡ್ತೀವಿ, ಸಡನ್ ಆಗಿ SSLC result ಬಿಟ್ಟಿರ್ಬೋದು ಅಂತೇಳಿ ನಾವು ಸುಮ್ಮನೆ ಯಾವುದೋ ಒಂದು ಫೇಕ್ ಲಿಂಕ್ ಇರುತ್ತೆ, ಯಾವುದೋ ಒಂದು ಫೇಕ್ ಒಂದು ಯಾವುದೋ ಒಂದು ಆ್ಯಪ್ಸ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು, ಸುಮ್ಮನೆ ಯಾವುದೋ ಒಂದು ನಂಬರ್ ಹಾಕೊಳ್ಳೋದು, ಅಲ್ಲಿ ಕೇಳುವಂಥ ಒಂದು ನಮ್ಮ ಮೊಬೈಲ್ ನಂಬರ್ ಹಾಕೊಳ್ಳೋದು, ಬರುವಂಥ OTPಗಳನ್ನು ಶೇರ್ ಮಾಡುವಂಥದ್ದು, ಈ ರೀತಿಯಾಗಿ ನಾವು ಏನಾದರೂ, ಯಾಕಂದ್ರೆ ಇವತ್ತು ಯಾಕಂದ್ರೆ ಇನ್ನೂವರೆಗೂ ಕೂಡ ಇವತ್ತು ಕರ್ನಾಟಕ ಶಾಲಾ ಶಿಕ್ಷಣ ಮತ್ತು ಮೌಲ್ಯಮಾಪನ ಮಂಡಳಿಯಿಂದ ಬಂದಿರುವಂಥ ಯಾವುದೇ ವಾದಂಥ ಒಂದು ಅಧಿಕೃತ ಮಾಹಿತಿ ಇನ್ನೂವರೆಗೂ ಕೂಡ ಅವರು ಬಿಡುಗಡೆಯನ್ನ ಮಾಡಿಲ್ಲ. ಯಾಕಂದ್ರೆ ಏಪ್ರಿಲ್ 15ರಿಂದ ಈ ಒಂದು SSLC ಪರೀಕ್ಷೆ ಒಂದು ಮೌಲ್ಯಮಾಪನ ಅಂದ್ರೆ ಪೇಪರ್ ಚೆಕ್ ಮಾಡುವಂಥ ಒಂದು ಕಾರ್ಯ ಕೂಡ ಪ್ರಾರಂಭವಾಗಿದೆ. ಯಾಕಂದ್ರೆ ಇದರ ಹಿಂದಿನ ದಿನನೂ ಕೂಡ ನಾವು ಕೇಳಿದ್ದೀವಿ, SSLC ಪರೀಕ್ಷೆ ಒಂದು ಫಲಿತಾಂಶವನ್ನು ಕೂಡ ನಾವು ಮೇ 8, 2024ರಂದು ಪ್ರಕಟಿಸುತ್ತೇವೆ ಅಂತೇಳಿ ಕೆಲವೊಂದಿಷ್ಟು ಅಧಿಕೃತ ಮೂಲ ಪ್ರಕಾರ ಕೂಡ ಮಾಹಿತಿ ಸಂಪೂರ್ಣವಾಗಿ ಬಂದಿತ್ತು. ಆ ಒಂದು ವೇಳೆ ಫಲಿತಾಂಶ ಒಂದು ಆನ್ಲೈನ್ ಒಳಗಡೆ ಅಪ್ಲೋಡ್ ಮಾಡಬೇಕಾಗಿತ್ತು ಅಂದ್ರೆ ಅದು ಒಂದು ಟೈಮಿಂಗ್ ಕೂಡ ಇದ್ದಿರುತ್ತೆ, ಏನಾದರೂ ಸರ್ವರ್ ಬಿಸಿ ಆಗ್ಬೋದು. ಯಾಕಂದ್ರೆ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ವಿದ್ಯಾರ್ಥಿಗಳ ಒಂದು ರಿಸಲ್ಟ್ ಸೀಟ್ ಅನ್ನ ಆನ್ಲೈನ್ ಒಳಗಡೆ ಅಪ್ಲೋಡ್ ಮಾಡಬೇಕಾಗತ್ತೆ. ಆ ಒಂದು ಮಾಡುವಂತ ಸಮಯದಲ್ಲಿ ಏನಾದರೂ ಟೆಕ್ನಿಕಲ್ ಇಶ್ಯೂ ಆಗಿ ಒಂದು ಸಪೋಸ್ ಏನಾದರೂ ಒಂದು ಟೆಕ್ನಿಕಲ್ ಇಶ್ಯೂ ಆಗಿ ಒಂದು ಅಪ್ಲೋಡ್ ಮಾಡುವಂತ ಸಮಯದಲ್ಲಿ ಏನಾದರೂ ಆ ಟೈಮಿಂಗ್ ಆಯಿತು ಅಂದ್ರೆ ಒಂದೆರಡು ದಿನಗಳಲ್ಲಿ ವ್ಯತ್ಯಾಸ ಆಗ್ಬೋದು. ಒಂದು ವೇಳೆ ಅದಕ್ಕೂ ಮೊದಲು ಸಾಧ್ಯವಾದಲ್ಲಿ ಫಲಿತಾಂಶ ಏನ್ ಮಾಡ್ತೀವಿ ಅಂತ ಒಂದೆರಡು ದಿನ ವ್ಯತ್ಯಾಸ ಆಗ್ಬೋದು, ಅಷ್ಟರೊಳಗೆ ಸಂಪೂರ್ಣವಾಗಿ ನಾವು ಬಿಡುಗಡೆ ಮಾಡ್ತೀವಿ ಅಂತೇಳಿ ಇವತ್ತು ಅಧಿಕೃತವಾಗಿ ಕರ್ನಾಟಕ ಶಾಲಾ ಶಿಕ್ಷಣ ಮೌಲ್ಯಮಾಪನ ಮಂಡಳಿಯವರೇ ಹೇಳಿರುವಂತಹ ಒಂದು ಮಾಹಿತಿಯನ್ನ ನಿಮ್ ಜೊತೆಗೆ ಹಂಚ್ಕೋತಾ ಇದ್ದಾನೆ. ಯಾಕಂದ್ರೆ SSLC ಒಂದು ಪರೀಕ್ಷೆ ರಿಸಲ್ಟ್ ಎಕ್ಸಾಕ್ಟ್ ಆಗಿ ಯಾವಾಗ ಬಿಡ್ತಾರೆ ಸರ್ ಅನ್ನೋ ಒಂದು ಗೊಂದಲ ಕೂಡ ಇದ್ದಿರತ್ತೆ. ಯಾಕಂದ್ರೆ ನಿನ್ನೆಯ ದಿನ ಬಹಳಷ್ಟು ಜನ ಇವತ್ತು ಗೊಂದಲದಲ್ಲಿದ್ರು, ಸುಮ್ಮನೆ ಏನೋ ಒಂದು ಮಾಡ್ಕೊಂಡು, ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಅನ್ನುವಂಥ ಡೇಂಜರ್ ಈ ಜಗತ್ತಿನೊಳಗೆ ಯಾವುದೂ ಇಲ್ಲ. ಯಾಕಂದ್ರೆ ಪ್ರತಿದಿನ ಲಕ್ಷಾಂತರ ಜನ ಏನ್ ಮಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಮೋಸ ಹೋಗ್ತಾ ಇದ್ದಾರೆ. ಸುಮ್ಮನೆ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಹಾಕಿ, ನಿಮ್ಮ ಒಂದು ರಿಸಲ್ಟ್ ಶೀಟ್ ಹಾಕಿ, ನಿಮ್ಮ ಮೊಬೈಲ್ ನಂಬರ್ಗೆ OTP ಬರುತ್ತೆ, ಅದನ್ನು ಹಾಕಿ ಅಂದಾಗ ನಮ್ಮ ಹತ್ತಿರ ಇರುವಂತಹ ಬ್ಯಾಂಕ್ ಬ್ಯಾಲೆನ್ಸ್ ಹಣವನ್ನು ಸಂಪೂರ್ಣವಾಗಿ ಕದೀತಾ ಇದ್ದಾರೆ. ದಯವಿಟ್ಟು ಇದರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಹಾಗಾಗಿ ಇವತ್ತು ಯಾರು ಕೂಡ ಇನ್ನೂವರೆಗೂ ಕೂಡ ಇವತ್ತು ಕರ್ನಾಟಕ ಒಂದು ಶಾಲಾ ಶಿಕ್ಷಣ ಮತ್ತು ಮೌಲ್ಯಮಾಪನ ಮಂಡಳಿಯಿಂದ ಇನ್ನೂವರೆಗೂ ಕೂಡ ಅಧಿಕೃತವಾಗಿ ರಿಸಲ್ಟ್ ಬಿಡುಗಡೆ ಮಾಡ್ತೀವಂತ ಇನ್ನೂವರೆಗೂ ಕೂಡ ಅವರು ಯಾವುದೇ ರೀತಿಯಿಂದ ಘೋಷಣೆ ಮಾಡಿಲ್ಲ.
ಯಾವಾಗ ಬರುತ್ತೆ ಈ ಒಂದು ರಿಸಲ್ಟ್ ಅನ್ನ ನಾವು ನೋಡೋದಾದ್ರೆ, ಇವತ್ತು ಕರ್ನಾಟಕ ಶಾಲಾ ಮತ್ತು ಪರೀಕ್ಷೆ ಒಂದು ಮೌಲ್ಯಮಾಪನ ಒಂದು ಮಂಡಳಿ ಅಂತ ನಾವು ಹೇಳ್ತೀವಿ. ಆ ಒಂದು SSLC ಪರೀಕ್ಷಾ ಫಲಿತಾಂಶ ಇದೇ ತಿಂಗಳ ಕೊನೆಯ ವಾರದಲ್ಲಿ, ಅಂದ್ರೆ ಇವತ್ತು 15/4/2024 ಇದೆಯಲ್ಲ, ಇದೇ ತಿಂಗಳ ಕೊನೆಯ ವಾರದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾವು ಯಾಕಂದ್ರೆ ಇದೇ ತಿಂಗಳ ಕೊನೆಯ ವಾರದ ಒಳಗಡೆ, ಅಂದ್ರೆ ಒಂದು 28 ಆಗ್ಬೋದು ಅಥವಾ 29 ಆಗ್ಬೋದು ಅಥವಾ 25ನೇ ತಾರೀಕಿನ ಒಳಗಡೆ ಏನಾಗುತ್ತೆ ಅಂದ್ರೆ ನಮಗೆ SSLC result ಸಂಪೂರ್ಣವಾಗಿ ಆನ್ಲೈನ್ ಒಳಗಡೆ ಅಪ್ಲೋಡ್ ಆಗಿರುತ್ತೆ. ಆ ಅಪ್ಲೋಡ್ ಆಗಿರುವಂತ ಲಿಂಕ್ ಅನ್ನ ಯಾವ ರೀತಿಯಾಗಿ ಓಪನ್ ಮಾಡಬೇಕು, ನಿಮ್ಮ ಒಂದು ಮೊಬೈಲ್ ಫೋನ್ ಒಳಗಡೆನೆ ನಾನು ಎರಡು ಲಿಂಕ್ಗಳನ್ನ ನಿಮಗೆ ಕಳಿಸ್ಕೊಡ್ತೇನೆ. ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೇನೆ. ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡೋ ಮುಖಾಂತರ ಡೈರೆಕ್ಟ್ ಆಗಿ SSLC result ಬಿಟ್ಟ ತಕ್ಷಣ ನೀವು ಯಾವ ಕಡೆ ಆನ್ಲೈನ್ ಸೆಂಟರ್ಗೆ ಹೋಗಬೇಡಿ, ಬೇರೆ ಬೇರೆ ಆಪ್ಸ್ಗಳನ್ನ ಡೌನ್ಲೋಡ್ ಮಾಡಬೇಡಿ, ಯಾವುದೇ ಒಂದು ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಬೇಡಿ. ಎಕ್ಸಾಕ್ಟ್ ಆಗಿರುವಂತ ನಿಮಗೆ SSLC ಒಂದು ಪರೀಕ್ಷಾ ಒಂದು ಬೋರ್ಡಿನ ಒಂದು ಲಿಂಕ್ ಅನ್ನ ಸಂಪೂರ್ಣವಾಗಿ ಕಳಿಸ್ಕೊಡ್ತೇನೆ. ಎಲ್ಲಿ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಅಲ್ಲಿ ಹೋಗಿ ನೀವೇನ್ ಮಾಡಬೇಕು, ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸಂಪೂರ್ಣವಾಗಿ ಇವತ್ತು SSLC result ಬಿಟ್ಟ ತಕ್ಷಣ, ಅಂದ್ರೆ ಇದೇ ತಿಂಗಳ ಒಂದು ಲಾಸ್ಟ್ ಎಂಡ್ ಒಳಗಡೆ 25ನೇ ತಾರೀಕಿನಿಂದ 1ನೇ ತಾರೀಕಿನ ಒಳಗಡೆ ಸಂಪೂರ್ಣವಾಗಿ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ ಅಂತೇಳಿ ಕೂಡ ಇವತ್ತು. ಹಾಗಾಗಿ ಈ ಒಂದು SSLC result ಯಾವಾಗ ಬರುತ್ತೆ ಅನ್ನೋ ಒಂದು ಎಕ್ಸಾಕ್ಟ್ ಮಾಹಿತಿಯನ್ನ ನೋಡಿದಾಗ ಇದೇ ತಿಂಗಳ ಒಂದು ಕೊನೆ ವಾರದಲ್ಲಿ ಸಂಪೂರ್ಣವಾಗಿ ನಿಮಗೆ ಎಲ್ಲಿ ಬಿಡುಗಡೆ ಆಗುತ್ತೆ ಅಂದ್ರೆ ಒಂದು ಅಧಿಕೃತವಾಗಿರುವಂತಹ ಒಂದು ವೆಬ್ಸೈಟಿನ ಒಂದು ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ಗಳ ಮೇಲೆ ನೀವು ಕ್ಲಿಕ್ ಮಾಡೋ ಮುಖಾಂತರ ಏನ್ ಮಾಡ್ಬೋದು, SSLC ಫಲಿತಾಂಶ ಇದೇ ತಿಂಗಳ ಕೊನೆಯ ವಾರದಲ್ಲಿ ಸಂಪೂರ್ಣವಾಗಿ ಬಿಡುಗಡೆ ಆಗುತ್ತೆ. ಆವಾಗ ನೀವೇನ್ ಮಾಡಬೇಕು, ಸಂಪೂರ್ಣವಾಗಿ ನಿಮ್ಮ ಒಂದು ಪರೀಕ್ಷಾ ಫಲಿತಾಂಶವನ್ನ ಚೆಕ್ ಮಾಡ್ಕೋಬಹುದು. ಯಾಕಂದ್ರೆ ಸುಮ್ಮನೆ ಯಾವುದೋ ಒಂದು ಸುಳ್ಳು ಸುದ್ದಿಗಳನ್ನ ತಗೊಂಡು ನಾವು ಯಾವುದೋ ಒಂದು ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ, ಯಾಕಂದ್ರೆ ನಿನ್ನೆ ದಿನ ಬಹಳಷ್ಟು ಫೋನ್ಗಳು ಕೂಡ ಬಂದಿತ್ತು, ಬಹಳಷ್ಟು ಜನ ಕೇಳ್ತಾ ಇದ್ರು, ಸರ್ SSLC result ಬಿಟ್ಟಿದ್ದಾರೆ ಅಂತ ನೋಡ್ಬೇಕಾಗಿದೆ, ನಮ್ಮ ಮೊಬೈಲ್ ಅಲ್ಲಿ ಓಪನ್ ಆಗ್ತಾ ಇಲ್ಲ. ಇನ್ನೂವರೆಗೂ ಕೂಡ ಇವತ್ತು ಪರೀಕ್ಷಾ ಮಂಡಳಿಯವರು ಯಾವುದೇ ರೀತಿಯಿಂದ ಅಧಿಕೃತವಾದ ಒಂದು ಮಾಹಿತಿ ಆಗಿರ್ಬೋದು, ಅಧಿಕೃತವಾಗಿರುವಂತಹ ಏನೂ ಒಂದು ಪ್ರಕಟಣೆ ಕೂಡ ಸಂಪೂರ್ಣವಾಗಿ ಇನ್ನೂವರೆಗೂ ಕೂಡ ಬಿಡುಗಡೆ ಮಾಡಿಲ್ಲ. ಯಾಕಂದ್ರೆ ಇನ್ನು ಮೌಲ್ಯಮಾಪನ ಕಾರ್ಯ ಇನ್ನೂ ನಡೀತಾ ಇದೆ, ಅದನ್ನೇ ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟ್ ಆಗಲಾರ್ದ ಹೆಂಗ್ ರಿಸಲ್ಟ್ ಬಿಡ್ತಾರೆ, ಹೌದಿಲ್ಲ? ಹಂಗಾಗಿ ಅದನ್ನು ಕೂಡ ಕಂಪ್ಲೀಟ್ ಆಗ್ತದೆ. ಕಂಪ್ಲೀಟ್ ಆದ ನಂತರ ಆನ್ಲೈನ್ ಒಳಗೆ ಎಲ್ಲ ರಿಸಲ್ಟ್ ಕೂಡ ಅಪ್ಲೋಡ್ ಮಾಡ್ತಾರೆ. ಒಂದೆರಡು ದಿನ ಹೆಚ್ಚಾಗಿ ಕಡಿಮೆ ಆಗ್ಬೋದು. ಹಂಗಾಗಿ ಈ ತಿಂಗಳ ಕೊನೆ ವಾರದಲ್ಲಿ ನಿಮಗೆ ಸಂಪೂರ್ಣವಾಗಿ SSLC result ಬರುತ್ತೆ. ಇದರ ಒಂದು ವೆಬ್ಸೈಟ್ ಅನ್ನ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅಲ್ಲಿಂದಾನು ಕೂಡ ಸಂಪೂರ್ಣವಾಗಿ ನಿಮ್ಮ ಒಂದು SSLC ಫಲಿತಾಂಶವನ್ನ ನಿಮ್ಮ ಒಂದು ಮೊಬೈಲ್ ಫೋನ್ ಒಳಗಡೆ ಉಚಿತವಾಗಿ ಸಂಪೂರ್ಣವಾಗಿ ನೀವೇನ್ ಮಾಡ್ಬೋದು, ಲಿಂಕ್ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ಸಂಪೂರ್ಣವಾಗಿ ಅಲ್ಲ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ವಿದ್ಯಾರ್ಥಿಯ ಒಂದು ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ, ಹಾಲ್ ಟಿಕೆಟ್ ನಂಬರ್ ಹಾಕಿ ನೀವು ಓಕೆ ಅಂತ ಮಾಡಿದರೆ ಸಂಪೂರ್ಣವಾಗಿ ನಿಮ್ಮ ಒಂದು ರಿಸಲ್ಟ್ ಸೆಟ್ ಅನ್ನ ಸಂಪೂರ್ಣವಾಗಿ ನೋಡಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಅದನ್ನೇ ದಯವಿಟ್ಟು ಬೇರೆ ಬೇರೆ ಆಪ್ಸ್ಗಳಿಂದ ಮತ್ತೆ ಬೇರೆ ಬೇರೆ ಲಿಂಕ್ಗಳಿಂದ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಎಚ್ಚರಿಕೆಯನ್ನು ವಹಿಸಬೇಕು. ಸುಮ್ಮನೆ ಯಾವುದೋ ಒಂದು ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ರಿಸಲ್ಟ್ ಬಿಟ್ಟಿದ್ದಾರೆ ಅಂತೇಳಿ ಫೇಕ್ ನ್ಯೂಸ್ಗಳ ಒಂದು ಪ್ರಸಾರ ಕೂಡ ಆಗಿರುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ಇನ್ನೂವರೆಗೂ ಕೂಡ ರಿಸಲ್ಟ್ ಬಿಟ್ಟಿಲ್ಲ, ವೇಟ್ ಮಾಡಬೇಕು. ಇದೇ ತಿಂಗಳ ಕೊನೆಯ ವಾರದಲ್ಲಿ ನಿಮಗೆ ರಿಸಲ್ಟ್ ಅವೈಲೇಬಲ್ ಆಗುತ್ತೆ. ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಎರಡು ಲಿಂಕ್ಗಳನ್ನು ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನೀವು ಏನು ಮಾಡ್ಬೋದು, ಈ ರೀತಿಯಾಗಿ ಓಪನ್ ಆಗುತ್ತೆ. ನೀವು ಏನು ಮಾಡಬೇಕು, ಇದು PUC result ಇದೆ, ಇದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು. ಜಸ್ಟ್ ಇಲ್ಲಿಂದ ಕೆಳಗಡೆ ಸಬ್ಮಿಟ್ ಅಂತ ಬರುತ್ತೆ. ಯಾಕಂದ್ರೆ ಇಲ್ಲಿ ಒಂದು ಇದು ಇರುತ್ತೆ, ಅಂದ್ರೆ ಸೆಕ್ಷನ್ ಇರೋದ್ರಿಂದ ಸೈನ್ಸ್ ಆಗಿರ್ಬೋದು, ಆರ್ಟ್ಸ್ ಆಗಿರ್ಬೋದು, ಕಾಮರ್ಸ್ ಅಂತ ಬರ್ತಾ ಇರುತ್ತೆ. ಬಟ್ ಇಲ್ಲಿ ನಿಮ್ಮ ಒಂದು SSLC result ಅಲ್ಲಿ ಏನು ಬರ್ತಾ ಇದೆ, ಮೇಲ್ಗಡೆ ಒಂದು SSLC ಪರೀಕ್ಷಾ ಬೋರ್ಡಿನ ಒಂದು ಡೀಟೇಲ್ ಕಾಣಿಸ್ತಾ ಇರುತ್ತೆ. ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು. ಇಲ್ಲಿ ಸಬ್ಮಿಟ್ ಅಂತ ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಮ ಒಂದು ರಿಸಲ್ಟ್ ಕೆಳಗಡೆ ನೋಡ್ಲಿಕ್ಕೆ ಸಿಗ್ತಾ ಇರುತ್ತೆ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ನೋಡಿ, ಇನ್ನೊಂದು ಕೂಡ ಈ ಒಂದು ವೆಬ್ಸೈಟ್ ಅಲ್ಲಿ ನಿಮಗೆ SSLC result ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇದಕ್ಕೆ ನಾನು ಕೂಡ ನಿನ್ನೆ 2 ತಾಸುಗಳ ಕಾಲ ಪ್ರಯತ್ನ ಮಾಡಿದೆ, ಓಪನ್ ಆಗುತ್ತಾ ಓಪನ್ ಆಗುತ್ತಾ ಅಂತೇಳಿ. ಇನ್ನೂವರೆಗೂ ಕೂಡ ರಿಸಲ್ಟ್ ಯಾವುದೇ ರೀತಿಯಿಂದ ಈ ಒಂದು ವೆಬ್ಸೈಟ್ ಅಲ್ಲಿ ಓಪನ್ ಆಗಿಲ್ಲ. ಈ ಒಂದು ವೆಬ್ಸೈಟ್ ಅಲ್ಲಿ ರಿಸಲ್ಟ್ ಓಪನ್ ಮಾಡಬೇಕಾಗ್ತದೆ. ಇದರ ಒಳಗಡೆ ರಿಸಲ್ಟ್ ಅನ್ನ ಅಪ್ಲೋಡ್ ಮಾಡಿ ನಮಗೆ ಕೊಡಬೇಕಾಗ್ತದೆ ಸರ್ಕಾರದವರು. ಇದಕ್ಕೂ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದಾನು ಕೂಡ ನೀವು ಸಂಪೂರ್ಣವಾಗಿ ತಿಳ್ಕೊಬಹುದು. ಜೊತೆಗೆ PUC ಫಲಿತಾಂಶ ನೋಡಬೇಕಾಗಿತ್ತು ಅಂದ್ರೆ ಇದರ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ಕೂಡ ನೀವು ಸಂಪೂರ್ಣವಾಗಿ ಚೆಕ್ ಮಾಡ್ಕೋಬಹುದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರೇ, ದಯವಿಟ್ಟು ಈ ರೀತಿಯಾಗಿರುವಂತಹ ಫೇಕ್ ನ್ಯೂಸ್ಗಳಿಂದ ಎಚ್ಚರಿಕೆಯಾಗಿರಿ. ಇನ್ನೂವರೆಗೂ ಕೂಡ ರಿಸಲ್ಟ್ ಬಿಟ್ಟಿಲ್ಲ. ರಿಸಲ್ಟ್ ಬಿಟ್ಟ ತಕ್ಷಣ ನೀವು ಈ ಒಂದು ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡೋ ಮುಖಾಂತರ ನಿಮ್ಮ ವಿದ್ಯಾರ್ಥಿಗಳ ರಿಸಲ್ಟ್ ಅನ್ನು ನೀವು ಸಂಪೂರ್ಣವಾಗಿ ತಿಳ್ಕೋಬಹುದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.